ಅದೊಂದು ಕಾಲವಿತ್ತು. ಕರ್ನಾಟಕದ ಮುಕುಟವಾಗಿದ್ದ ಬೀದರ್ ಹಾಲಿನ ಉತ್ಪಾದನೆಯಲ್ಲಿ ಸಾಕಷ್ಟು ಹಿಂದೆ ಬಿದ್ದು ಬರಡಾಗಿತ್ತು. ಮನೆಯಂಗಳದ ಕಂದಮ್ಮಗಳಿಗೆ ಯಥೇಚ್ಛ ಹಾಲಿಲ್ಲ ಎನ್ನುವ ಹೊತ್ತಲ್ಲಿ ಈ ನೀಗದ ನಿರೀಕ್ಷೆ ತಲುಪಿದ್ದು ಧರ್ಮನಾಡಿನ ಹಿರಿಜೀವವನ್ನು. ಯಾವಾಗ ಬೀದರ್ ಜಿಲ್ಲೆಯಲ್ಲಿ ಹಾಲಿನ ಅಭಾವದ ಸಂಕಷ್ಟದ ಪರಿಸ್ಥಿತಿ ಮುಗಿಲು ಮುಟ್ಟಿತೋ ಆಗ ಅಲ್ಲಿನ ಜನರ ಕುರಿತಾಗಿ ಕಾಳಜಿ ವಹಿಸಿ ಶೀಘ್ರ ಕಾರ್ಯಪ್ರವೃತ್ತರಾದವರು ಧರ್ಮಸ್ಥಳದ ಧರ್ಮಾಧಿಕಾರಿ ಪರಮಪೂಜ್ಯ veerendra heggade. ಬೀದರ್ ಜಿಲ್ಲೆಯಲ್ಲಿರುವ ಒಟ್ಟು ನಾಲ್ನೂರ ಅರವತ್ತೊಂದು ಹಾಲು ಉತ್ಪಾದಕರ ಸಂಘಗಳ ಪೈಕಿ ನೂರ ತೊಂಬತ್ತೇಳು ಸಂಘಗಳು ಮಾತ್ರ ಕಾರ್ಯನಿರ್ವಹಿಸುತ್ತಿದ್ದವು. ಇನ್ನೂರ ಅರವತ್ನಾಲ್ಕು ಸಂಘಗಳು ಸಂಪೂರ್ಣ ನಿಷ್ಕ್ರಿಯಗೊಂಡಿದ್ದು ತಮ್ಮ ಅವಶ್ಯಕತೆಗಳನ್ನ ಪೂರೈಸಲಾಗದ ಹಂತ ತಲುಪಿತ್ತು. ಇಂತಹ ಪ್ರಕ್ಷುಬ್ಧ ಸಮಯದಲ್ಲಿ ಧರ್ಮಸ್ಥಳದ ಧರ್ಮಾಧಿಕಾರಿ ಪರಮಪೂಜ್ಯ veerendra heggade ಬೀದರ್ ಜಿಲ್ಲೆಯಲ್ಲಿ ಕ್ಷೀರ ಕ್ರಾಂತಿಗೆ ಹೊಸತೊಂದು ಭಾಷ್ಯ ಬರೆದು ತಮ್ಮ ಸಂಸದರ ಪ್ರದೇಶಾಭಿವೃದ್ಧಿ ನಿಧಿಯನ್ನ ಸಂಪೂರ್ಣವಾಗಿ ಬೀದರ್ ಜಿಲ್ಲೆಯಲ್ಲಿ ವಿನಿಯೋಗಿಸಿದರು. ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆ, ಕೆಎಂಎಫ್ ಮತ್ತು ಬೀದರ್ ಕಲಬುರ್ಗಿ ಹಾಲು ಒಕ್ಕೂಟಗಳ ಸಹಕಾರದೊಡನೆ ಸಂಸದರ ಪ್ರದೇಶಾಭಿವೃದ್ಧಿ ನಿಧಿಯನ್ನ ಬೀದರ್ ಜಿಲ್ಲೆಯಲ್ಲಿ ವಿನಿಯೋಗಿಸಿದ ಹೆಗ್ಗಡೆಯವರು ಅಲ್ಲಿನ ಒಟ್ಟು ನೂರ ಮೂವತ್ತಾರು ಹಾಲು ಉತ್ಪಾದಕರ ಸಂಘಗಳಿಗೆ ಬೇಕಿರುವ ಅವಶ್ಯಕ ಕಾಮಗಾರಿಗಳಿಗೆ ತಮ್ಮ ಸಂಸದರ ಪ್ರದೇಶಾಭಿವೃದ್ಧಿ ನಿಧಿಯ ಎರಡು ಪಾಯಿಂಟ್ ನಲವತ್ತೈದು ಕೋಟಿ ಮೊತ್ತವನ್ನ ಆರಂಭದಲ್ಲಿ ವಿನಿಯೋಗಿಸಿದರು. ತಮ್ಮ ಎರಡನೆಯ ಆವೃತ್ತಿಯ ಎರಡು ಪಾಯಿಂಟ್ ಐವತ್ತು ಕೋಟಿ ಮೊತ್ತದ ಸಂಸದರ ಪ್ರದೇಶಾಭಿವೃದ್ಧಿ ನಿಧಿಯನ್ನ ಮತ್ತೆ ಇದೇ ಕಾರ್ಯಕ್ರಮದ ಮೇಲೆ ವಿನಿಯೋಗಿಸಿದ ಪೂಜ್ಯರು ಬೀದರ್ ಜಿಲ್ಲೆಯ ಹೈನುಗಾರಿಕೆಯ ಬೇರನ್ನ ಇನ್ನಷ್ಟು ಬಲಪಡಿಸಿದರು. ಫಲವಾಗಿ ಇಂದು ಈ ಕಾರ್ಯಕ್ರಮ ಬೀದರ್ ಜಿಲ್ಲೆಗೆ ಬೆಳಕಾಗಿ ಪರಿಣಮಿಸಿದೆ.
ರೈತರಿಗೆ ನಿರಂತರವಾಗಿ ಆದಾಯ ಕೊಡ್ತಕ್ಕಂಥ ಬಹುದೊಡ್ಡ ಮೂಲ ಹಾಗೂ ಸುಸ್ಥಿರತೆಯಿಂದ ಇರತಕ್ಕಂಥ ಮೂಲ ಒಂದು ಹೈನುಗಾರಿಕೆ ಆಗಿರ್ತಕ್ಕಂಥದ್ದು. ಅದರಿಂದ ಪೂಜ್ಯರು ಅದಕ್ಕೆ ಪ್ರೇರಣೆ ಕೊಟ್ಟರು. ಈ ಒಂದು ಕ್ಷೀರಕ್ರಾಂತಿಯ ಒಂದು ಪ್ರಯೋಗ ಯಶೋಗಾಥೆ ಪೂಜ್ಯರ ಚಿತ್ತ ಉತ್ತರ ಕರ್ನಾಟಕಕ್ಕೆ ಸಾಗಿತು. ಬಹುಶಃ ಯಾರೂ ಊಹೆ ಮಾಡ್ಲಿಕ್ಕಿಲ್ಲ, ಬೀದರ್ ಕರ್ನಾಟಕ ರಾಜ್ಯದ ತುತ್ತ ತುದಿಯ ಜಿಲ್ಲೆ.
dharmathala ದಿಂದ ಎಂಟುನೂರು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಜಿಲ್ಲೆಯಲ್ಲಿ ಕ್ಷೀರ ಕ್ರಾಂತಿ ಮಾಡ್ಬೇಕಂತ ಪೂಜ್ಯ ಶ್ರೀ ಹೆಗ್ಗಡೆಯವರು ಸಂಕಲ್ಪ ಮಾಡಿದ್ರು. ಅವರು ಸಂಕಲ್ಪ ಮಾಡಿದ ಕೆಲವೇ ವರ್ಷಗಳಲ್ಲಿ ಕ್ಷೀರ ಕ್ರಾಂತಿಯು ಇಂದು ಯಶೋಗಾಥೆಯಾಗಿ ಇಡೀ ಒಂದು ದೇಶಕ್ಕೆ ಮಾದರಿಯಾಗ್ತಕ್ಕಂಥ ಕಾರ್ಯಕ್ರಮವಾಗಿದೆ.
ಆರಂಭದಲ್ಲಿ ಜಾನುವಾರುಗಳಿಗೆ ಆರೋಗ್ಯ ಶಿಬಿರಗಳನ್ನ ಸಂಘಟಿಸುವ ಮೂಲಕ ಜಾನುವಾರುಗಳ ಆರೋಗ್ಯದ ಬಗ್ಗೆ ಜಾಗೃತಿಯನ್ನ ಮೂಡಿಸಲಾಯಿತು.
ಮೊದಲು ನಮಗೆ ಅಷ್ಟು ಅನ್ನಿಸ್ತಿದ್ದಿಲ್ಲ, ಹೈನ ಮಾಡ್ಬೇಕಂದ್ರೆ ಭಾಳ ಇದು ಅನ್ನಿಸ್ತಿತ್ತು. ಇವಾಗ ನಮಗೆ ತರಬೇತಿಗಳು ಆಗೋದ್ರಿಂದ ಥೋಡೆ ಏನೋ ಮಾಡ್ಬೇಕಂತ ಜಾಸ್ತಿ ಉತ್ಸಾಹ ಬರ್ತಾಯಿದೆ. ಮೊದಲು ನಾವು ಬರೀ ದನದ ಹುಲ್ಲು ಅದು ಹಾಕ್ತಾಯಿದ್ದೆವು. ಈಗ ನಮಗೇನಾಗಿದೆ, ಕುದುರೆ ಮೆಂತೆ, ಹೈಡ್ರೋಜನು ಮತ್ತು ಸೂಪರ್ ನೇಪರು ಇವು ಹಾಕೋದ್ರಿಂದ ನಮಗೆ ಅನ್ನೋ ತರಬೇತಿ ಆಗೋದ್ರಿಂದ ಖರ್ಚು ಕಡಿಮೆ ಆಗ್ತಾಯಿದೆ, ನಮಗೆ ಹಾಲಿನಲ್ಲಿ ದುಡ್ಡು ಉಳಿತಾಯ ಅನ್ನಿಸ್ತಾ ಇದೆ.
ಪುನಶ್ಚೇತನಗೊಳಿಸಲಾದ ಹಾಲು ಉತ್ಪಾದಕರ ಸಹಕಾರಿ ಸಂಘಗಳ ಕಾರ್ಯದರ್ಶಿಗಳಿಗೆ ಮಾಸಿಕ ಗೌರವಧನವನ್ನ ನೀಡಿ ಹಾಲು ಸಂಘಗಳ ಬಲವರ್ಧನೆಗೆ ಪ್ರೇರಣೆ ನೀಡಲಾದ ಪರಿಣಾಮ ಜಿಲ್ಲೆಯಲ್ಲಿ ಗುಣಮಟ್ಟದ ಹಾಲು ಉತ್ಪಾದನೆ ಹೆಚ್ಚಿಸುವಲ್ಲಿ ಈ ಬೆಳವಣಿಗೆಗಳು ಮಹತ್ತರ ಪಾತ್ರ ವಹಿಸಿದವು.
ಮಹಿಳಾ ಸೊಸೈಟಿಯನ್ನು ಪ್ರಾರಂಭ ಮಾಡ್ಬೇಕಂತ ಹೇಳಿದ್ರಿ. ಅದಕ್ಕೋಸ್ಕರ ಮೊದಲು ಪ್ರಾರಂಭ ಮಾಡಿದೆವು ರೀ. ಮೊದಲು ಐದು ಲೀಟ್ರ್ ಹಾಲು ಇದ್ದವು ರೀ. ಮೊದಲು ಫಸ್ಟ್ ಪ್ರಥಮವಾಗಿ ಒಂದು ನೂರು ಲೀಟ್ರ್ ತನಕ ಹಾಲಾಗಿದ್ದವು ರೀ ಮೇಡಮ್. ಐದು ಲೀಟ್ರ್ ಇದ್ದಾಗ ನಮಗೇನೂ ಇದು ಇದ್ದಿಲ್ಲ ರೀ, ಇನ್ಕಮ್ ಆಗ್ತಾ ಇದ್ದಿಲ್ಲ ರೀ ಮೇಡಮ್. ತದನಂತರ ನಮ್ಗೆ dharmathala ಕಡೆಯಿಂದ ಎರಡು ಸಾವಿರದ ಐದುನೂರು ರೂಪಾಯಿ ಒಂದು ಪ್ರೋತ್ಸಾಹಧನ ನಮಗೆ ಪಗಾರ ಇದು ಆಗಿ ಕೊಟ್ಟಿದ್ರಿ, ಸಂಬಳ ಆಗಿ.
ಪರಮಪೂಜ್ಯ ಡಾಕ್ಟರ್ ಡಿ veerendra heggade ಯವರು ಮುನ್ನಡೆಸುತ್ತಿರುವ ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆಯ ಮುತುವರ್ಜಿಯಲ್ಲಿ ನಡೆದ ಈ ಕಾರ್ಯಕ್ರಮದ ವಿಸ್ತರಣಾ ಕೆಲಸಕ್ಕೆ ಯೋಜನೆ ಬೆಂಬಲವಾಗಿ ನಿಂತಿದ್ದು, ಆರಂಭದಲ್ಲಿ ರೈತರ ಮತ್ತು ಜಿಲ್ಲೆಯ ಸ್ಥಳೀಯ ಸಂಘ ಸಂಸ್ಥೆಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಒಂದು ಯೋಜನೆಯನ್ನ ಸಿದ್ಧಪಡಿಸಿಕೊಂಡಿತ್ತು. ತದನಂತರದಲ್ಲಿ ಬೀದರ್ ಜಿಲ್ಲೆಯಲ್ಲಿ ಅಭಿವೃದ್ಧಿ ಕಾರ್ಯಕ್ರಮದ ಮೂಲಕ ಜಾನುವಾರುಗಳ ಬೆಳವಣಿಗೆ ಮತ್ತು ಪೌಷ್ಟಿಕಾಂಶಗಳ ವೃದ್ಧಿಗಾಗಿ ಸಮತೋಲಿತ ಪಶು ಆಹಾರ, ಹಸಿರು ಹುಲ್ಲು ನಾಟಿ, ಕೃತಕ ಗರ್ಭಧಾರಣೆ, ಜಂತುಹುಳು ಹಾಗೂ ಇತರ ಪೂರಕ ಔಷಧ ವಿತರಣೆ, ಅಧ್ಯಯನ ಪ್ರವಾಸ ಹಾಗೂ ತಾಂತ್ರಿಕ ತರಬೇತಿ ನೀಡುವ ಮೂಲಕ ಹೈನುಗಾರಿಕೆಗೆ ಸೂಕ್ತ ಮಾರ್ಗದರ್ಶನ ಮತ್ತು ಪ್ರೇರಣೆಯನ್ನ ರೈತರಿಗೆ ಒದಗಿಸಲಾಯಿತು.
ಮತ್ತು ಪೂಜ್ಯ ವೀರೇಂದ್ರ ಹೆಗ್ಡೇಜಿಯವರು ಬೀದರ್ ಜಿಲ್ಲೆಗೆ ಆಗಮಿಸಿ ಇವತ್ತು ಆ ಒಂದು ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೆ. ರಾಜ್ಯಸಭೆ ಸಂಸದರಾಗಿ ಈ ಜಿಲ್ಲೆಯ ಹೈನುಗಾರಿಕೆ ಅಭಿವೃದ್ಧಿಗೋಸ್ಕರ ಸಂಸದರ ನಿಧಿಯಿಂದ ಸುಮಾರು ಐದು ಕೋಟಿ ರೂಪಾಯಿ ಅನುದಾನ ಒದಗಿಸಿ ಇವತ್ತು ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಅವರಿಗೆ ತಮ್ಮದೇ ಆದಂತಹ ಒಂದು ಕಟ್ಟಡಗಳನ್ನು ನಿರ್ಮಾಣ ಮಾಡಲಿಕ್ಕೆ ಅನುದಾನ ಕೊಟ್ಟು ಹದಿನೇಳು ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಕಟ್ಟಡಗಳನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಆ ಸಂಘಗಳಿಗೆ ಇವತ್ತು ಸಹಾಯಧನ ಕೊಟ್ಟು, ವಿಶೇಷವಾಗಿ ಹಾಲನ್ನು ಪರೀಕ್ಷೆ ಮಾಡುವಂಥ ಉಪಕರಣಗಳನ್ನು ಕೊಟ್ಟು ಇಡೀ ಜಿಲ್ಲೆಯಾದ್ಯಂತ ಸುಮಾರು ಒಂದು ಲಕ್ಷ ಒಂದೂವರೆ ಲಕ್ಷವರೆಗೆ ಇವತ್ತು ಹಾಲು ಉತ್ಪಾದನೆ ಆಗ್ತಾ ಇದೆ. ಮತ್ತು ರೈತರ, ಮಹಿಳೆಯರ, ಬಡವರ ಅವರೆಲ್ಲರ ಶ್ರೇಯೋಭಿವೃದ್ಧಿಗೆ ಇದು ಬಹಳ ಕಾರಣೀಕರ್ತ ಆಗಿದೆ. ಪೂಜ್ಯ veerendra heggade ಅವರಿಗೆ ಸರ್ಕಾರದ ಪರವಾಗಿ, ಉಸ್ತುವಾರಿ ಮಂತ್ರಿಯಾಗಿ ನನ್ನ ಪರವಾಗಿ, ಸಮಸ್ತ ಜಿಲ್ಲೆಯ ನಾಡಿನ ಜನರ ಪರವಾಗಿ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಇಂದು ಬೀದರ್ ಜಿಲ್ಲೆಯಲ್ಲಿ ಪರಮಪೂಜ್ಯ ಡಾಕ್ಟರ್ ಡಿ veerendra heggade ಪ್ರದೇಶಾಭಿವೃದ್ಧಿ ನಿಧಿಯ ಸಮರ್ಪಕ ಬಳಕೆಯಿಂದಾಗಿ ಸ್ಥಗಿತಗೊಂಡಿದ್ದ ಎಪ್ಪತ್ತು ಹಾಲು ಉತ್ಪಾದಕರ ಸಹಕಾರಿ ಸಂಘಗಳು ಪುನರಾರಂಭ ಕಂಡರೆ ಎಪ್ಪತ್ತೇಳು ನೂತನ ಹಾಲು ಉತ್ಪಾದಕರ ಸಹಕಾರಿ ಸಂಘಗಳು ಆರಂಭಗೊಂಡಿವೆ. ಈ ಹಿಂದೆ ದಿನವೊಂದಕ್ಕೆ ಸಂಗ್ರಹವಾಗುತ್ತಿದ್ದ ಹದಿನೆಂಟು ಸಾವಿರ ಲೀಟರ್ ಹಾಲಿನ ಪ್ರಮಾಣ ಒಂದು ಲಕ್ಷದ ಇಪ್ಪತ್ತು ಸಾವಿರ ಲೀಟರ್ಗೆ ಹೆಚ್ಚಳಗೊಂಡಿದೆ. ಭವಿಷ್ಯದಲ್ಲಿ ಬೀದರ್ ಜಿಲ್ಲೆಯು ಇನ್ನಷ್ಟು ಅಧಿಕ ಮಟ್ಟದಲ್ಲಿ ಹಾಲು ಉತ್ಪಾದಿಸುವ ಗುರಿಯನ್ನ ಹೊಂದಿದ್ದು, ಯೋಜನೆ ಈ ದಾರಿಯಲ್ಲಿ ಜಿಲ್ಲೆಗೆ ನೆರವಾಗುತ್ತಿದೆ.
ನಮ್ಮ ಜಿಲ್ಲೆಯಲ್ಲಿ ಹೆಗ್ಡೆ ಅವರು ಐದು ಕೋಟಿ ಸರ ಸರಾಸರಿ ನಮ್ಮ ಜಿಲ್ಲೆಯಲ್ಲಿ ಎಂ ಪಿ ಲ್ಯಾಡ್ನಲ್ಲಿ ಕೊಟ್ಟಿದ್ದಾರೆ, which is again a great help to our farmers. Soft component S K D R D ಪಿಯಿಂದ finance ಆಗಿದೆ. ಅದರಲ್ಲಿ ಸ್ಟಾಫ್ ಸ್ಯಾಲ್ರಿ, ಟ್ರೈನಿಂಗ್ ಮತ್ತು ಎಕ್ಸ್ಟೆನ್ಷನ್ ಆ್ಯಕ್ಟಿವಿಟೀಸ್ ಮತ್ತು ಬೇರೆ ಬೇರೆ ಆ್ಯಕ್ಟಿವಿಟೀಸ್ನು ಮಾಡ್ತಿದ್ದಾರೆ. ಮೂರುವರೆ ಕೋಟಿ ಅದರಲ್ಲಿ ಕೂಡ ಅವರು ಯೂಸ್ ಮಾಡಿದ್ದಾರೆ. ಸೊ ಈಗ ಶ್ವೇತ್ ಕ್ರಾಂತಿ ನಾವು ಏನು ಮಾತಾಡ್ತೀವಿ, ವೈಟ್ ರೆವಲ್ಯೂಷನ್, ಅದನ್ನು ನಮ್ಮ ಜಿಲ್ಲೆಯಲ್ಲಿ ತುಂಬ ಒಳ್ಳೆ ರೀತಿಯಲ್ಲಿ ಇನ್ನೂ ಮುಂದಕ್ಕೆ ಹೋಗುತ್ತೆ ಅಂತ ನಾನು ಆಶಿಸುತ್ತೇನೆ ಮತ್ತು ಧನ್ಯವಾದ ಕೂಡ ಹೇಳ್ತೇನೆ.
ಏನು ಕಾವಂದಿರ ಆಶಯ ಅಥವಾ ಅವರ ಆಶೀರ್ವಾದ ಏನು ಇದೆ ನಮಗೆ ಅಂದ್ರೆ, ಒಂದು ಲಕ್ಷ ಲೀಟರ್ ಮಾಡ್ಲಿಕ್ಕೆ ನಮಗೆ ಆದೇಶ ಇದೆ. ಆ ಆದೇಶ ತಕ್ಕಂಗೆ ನಾವೆಲ್ಲರೂ ಎರಡೂ ತಂಡದಲ್ಲಿ ನಾವು ಕೆಲಸ ಮಾಡ್ತಾ ಇದ್ವಿ. ನಮ್ಗೆ ಏನು ಪರಿಕರಣ ಕೊಟ್ಟಿದ್ದು ಇದು ಸಾಮಾನ್ಯ ಅಲ್ಲ, ಇದು ಬಹಳಷ್ಟು ಆ ದೊಡ್ಡದ ಒಂದು ಆಶೀರ್ವಾದ ಇದು. ಇದರಿಂದ ನಾವು ಬದಲಾವಣೆ ಆಗಿದ್ವು. ಬೀದರ್ ಜಿಲ್ಲೆ ಬಹಳಷ್ಟು ಬದಲಾವಣೆ ಆಗಿದೆ.
ಪೂಜ್ಯರು ಸಾವಿರ ಕಿಲೋಮೀಟರ್ ದೂರದ ಒಂದು ಬೀದರ್ಗೆ ತಮ್ಮ ಅನುದಾನವನ್ನು ನೀಡಲಿಕ್ಕೆ ಅವರು ಮನಸ್ಸು ಮಾಡಿದ್ದು ನಿಜವಾಗಿಯೂ ಈ ಪ್ರದೇಶದ ಜನರ ಸೌಭಾಗ್ಯ ಅಂತಲೇ ನಾವು ಹೇಳ್ಬೋದು. ನಾವು ನೋಡಿದ್ವಿ, ಭಾಳಷ್ಟು ಸಂಸದರು ಹಣವನ್ನು ಹೆಚ್ಚಾಗಿ ಈ ಸಮುದಾಯ ಭವನಗಳಿಗೆ, ಬಸ್ ನಿಲ್ದಾಣಗಳಿಗೆ, ರೋಡುಗಳಿಗೆ ನೀಡುವಂಥದ್ದು ಸರ್ವೇ ಸಾಮಾನ್ಯ. ಆದರೆ ನಮ್ಮ ಪೂಜ್ಯರು ನೀಡಿರ್ತಕ್ಕಂಥ ಈ ಒಂದು ಅನುದಾನ ಇಡೀ ಭಾರತ ದೇಶದಲ್ಲೇ ಮೊಟ್ಟ ಮೊದಲನೇದಾಗಿದೆ ಮತ್ತು ಮಾದರಿಯಾಗಿದೆ.
ಭಾರತದ ಘನತೆವೆತ್ತ ಪ್ರಧಾನಿ ನರೇಂದ್ರ ಮೋದಿಯವರು ಪೂಜ್ಯರನ್ನ ಸಂಸದರಾಗಿ ಅನುಮೋದಿಸಿದ ಹಿಂದಿನ ಉದ್ದೇಶ ಈ ಕಾರ್ಯಕ್ರಮದ ಮೂಲಕ ಸಂಪೂರ್ಣಗೊಂಡಿದೆ.
ಹನ್ನೆರಡನೇ ಶತಮಾನದಾಗ ಹೆಂಗೆ ಬಸವಣ್ಣವ್ರ ಕಾಲಕ್ಕೆ ಆಗಿ ಹೋಗ್ಯಾರಲ್ಲ, ಹಂಗೆ ಈ ಕಲಿಯುಗದಾಗ ಅವರು ಒಂದು ಶರಣರು ರೂಪ ತಾಳೆ ಬಂದಾರ, ಜನ ಸೇವೆ ಮಾಡಕ್ಕೆ ಬಂದಾರ. veerendra heggade ಅವರು ಒಂದು ದೇವರಂತೆ ಎಲ್ಲ ನಾನು.
ಕರುನಾಡಿನಾದ್ಯಂತ ಜನರ ಕಣ್ಣೀರಿಗೆ ಮೊದಲು ಮರುಗುವ ಜೀವವೊಂದಿದ್ದರೆ ಅವರು ಪರಮಪೂಜ್ಯ ಡಾಕ್ಟರ್ ಡಿ veerendra heggade ಯವರು. ಒಬ್ಬ ಘನತೆವೆತ್ತ ಸಂಸದರಾಗಿ ಸಂಸದರ ಪ್ರಾದೇಶಿಕ ನಿಧಿಯನ್ನ ಹಿಂದುಳಿದ ಜಿಲ್ಲೆಯೊಂದರ ಅಭಿವೃದ್ಧಿಗೆ ಬಳಸಿದ ಇವರ ನಡೆ ನಡೆದಾಡುವ ಮಂಜುನಾಥನೆಂಬ ಹೆಸರಿಗೆ ಅನ್ವರ್ಥ.
ಪೂಜ್ಯ ಹೆಗ್ಗಡೆಯವರಿಗೆ ಧನ್ಯವಾದಗಳು.